ಬೆಸ್ಕಾಮು ಹಗಲು ದರೋಡೆಗೆ ಕೂಡ ಇಳೀತದೆ. ಜನಕ್ಕೆ ಮೂಲಭೂತವಾಗಿ ಅಗತ್ಯ ಇರುವಂಥ ವಿದ್ಯುತ್ತನ್ನು ಸಿದ್ದರಾಮಯ್ಯ ಸರ್ಕಾರ ಹೆಂಗೆ ದುರುಪಯೋಗ ಪಡಿಸ್ಕೋತಾ ಇದೆ ಅಂದರೆ ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಸರ್, ಇವತ್ತಿನ ವಿಶೇಷ ದಿನಪತ್ರಿಕೆಗಳಲ್ಲಿ ಸರ್ಕಾರಕ್ಕೆ ಹೈಕೋರ್ಟ್ ಪ್ರಶ್ನೆ ಮಾಡಿದೆ, ಸ್ಮಾರ್ಟ್ ಮೀಟರ್ ಶುಲ್ಕಕ್ಕೆ ತಡೆ, ಫ್ರೀ ವಿದ್ಯುತ್ ಯಾರು ಕೇಳಿದ್ದು ಅಂತ ಒಂದು ಇದು ಮಾಡಿದೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನಾವೇನು
ಹ್ಞೂ ಈ ಉಚಿತ ವಿದ್ಯುತ್ ಅನ್ನೋದು ರಾಜ್ಯದ ಜನತೆಗೆ ಸಿದ್ದರಾಮಯ್ಯ ಮಾಡಿದಂಥ ಒಂದು ದ್ರೋಹ. ಚುನಾವಣಾ ಪ್ರಚಾರದ ಸಮಯದಲ್ಲಿ ಅವರು ಪ್ರತಿ ಮನೆಗೂ 200 ಯೂನಿಟ್ ಅಂತ ಹೇಳಿದ್ರು. 200 ಯೂನಿಟ್ ಅಂತ ಹೇಳಿದ ಮೇಲೆ ಅದನ್ನು ಕೊಡೋಕ್ಕೆ ಈ ರಾಜ್ಯ ಸರ್ಕಾರದ ಕೈಲಿ ಆಗ್ತಾ ಇರಲಿಲ್ಲ. ಅದಕ್ಕೆ ಅವರು ಏನು ಸಿದ್ದರಾಮಯ್ಯ ಮತ್ತು ಈಗಿನ congress ಸರ್ಕಾರದವ್ರು ಏನು ಮಾಡಿದ್ರು ಅಂದರೆ 23 ಮಾರ್ಚಿಂದ 24 ಮಾರ್ಚರವರೆಗೆ ಎಷ್ಟು ಈ ದಿನಬಳಕೆ ಗ್ರಾಹಕರು ಎಷ್ಟು ಯೂನಿಟ್ ಯೂಸ್ ಮಾಡಿದಾರೋ ಅದನ್ನು ಹಾವರೇಜ್ ಮಾಡ್ಕೊಂಡ್ಬಿಟ್ಟು ಪ್ರತಿ ಮನೆಗೆ 10 ಯೂನಿಟು, 15, 20, 30, 40, 200 ಯೂನಿಟ್ ಅನ್ನೋದು ಬೊಗಳೆ ಮಾತಾಗೋಯ್ತು ಸಿದ್ದರಾಮಯ್ಯ ಸರ್ಕಾರದಲ್ಲಿ. ಈ ರಾಜ್ಯದಲ್ಲಿ ನನಗೆ ಗೊತ್ತಿದ್ದಂಗೆ 200 ಯೂನಿಟು ಎಲ್ಲೂ ಬಂದಿಲ್ಲ. ಕೆಲವು ಮನೆಯಲ್ಲಿ ನನಗೆ ಗೊತ್ತಿದ್ದಂಗೆ ನೂಗಲ್ ಬಂಡೆಯಲ್ಲಿ ಒಂದು ಮನೆಗೆ 1 ಯೂನಿಟ್ ಮಾತ್ರ ಉಚಿತ ಇದೆ. ಈ ಸರ್ಕಾರ ಹೆಂಗೆ ಜನಗಳನ್ನ ಮರಳು ಮಾಡಿಸ್ತು ಅಂತ ಹೇಳಿದ್ರೆ, ಜನಗಳ ದುಡ್ಡನ್ನೇ ಕಿತ್ಕೊಂಡು ಜನಗಳ ಹತ್ರನೇ ಅವ್ರ ದುಡ್ಡನ್ನು ಅವ್ರಿಗೆ ಕೊಟ್ಕೊಂಡು ಹೋದಂಥ ಸರ್ಕಾರ ಇದು. ಇವಾಗ ಅದೆಲ್ಲ ಆದಮೇಲೆ ಮತ್ತೆ ರೈತರಿಗೆ ಟ್ರಾನ್ಸ್ಫಾರ್ಮರು ಅಳವಡಿಸ್ಕೊಂಡು ಸರ್ವಿಸ್ ಕೊಡೋ ಒಂದು ಕಾರ್ಯಕ್ರಮ ಇತ್ತು. ಬೊಮ್ಮಾಯಿ ಸರ್ಕಾರದಲ್ಲಿ 27,000ಕ್ಕೆ ದುಡ್ಡು ಕಟ್ಸ್ಕೊಂಡು ಅವರು ಎಲ್ಲ ಟ್ರಾನ್ಸ್ಫಾರ್ಮರು ಎಲ್ಲ ಕೊಟ್ಟು ಸರ್ವೀಸು ಮಾಡಿಸ್ತಾಯಿದ್ರು. ಸಿದ್ದರಾಮಯ್ಯ ಸರ್ಕಾರ ಬಂದಮೇಲೆ ಇದಕ್ಕೆ 40,000 ಕಟ್ಸ್ಕೊಂಡು 5% ಮೆಟೀರಿಯಲ್ಸ್ ಕಾಸ್ಟ್ ಕಟ್ಸ್ಕೊಂಡು ಓನಾಗಿ ಅವರೇ ಕಂಬ, ವಿದ್ಯುತ್ ಪರಿವರ್ತಕ ಎಲ್ಲ ಹಾಕ್ಕೋಬೇಕು. ಇವಾಗ ಒಂದು ಕಂಬ ಬಿದ್ದು ಸರ್ವೀಸು ಅಂದರೆ ಹೆಚ್ಚು ಕಮ್ಮಿ ಅದೊಂದು 3 ಲಕ್ಷ ಆಗ್ತದೆ. ಬೊಮ್ಮಾಯಿ BJP ಸರ್ಕಾರ ಇದ್ದಾಗ ಅದೊಂದು 50,000ದ ಒಳಗಡೆ ಆಗೋಗ್ಬಿಡ್ತಾಯಿತ್ತು. ಸಾಮಾನ್ಯ ಜನತೆಗೆ ಈ ಸರ್ಕಾರ ಮಾಡ್ತಾ ಇರುವಂಥ ದ್ರೋಹ ಇದು. ಮಾಮೂಲಿ ಜನಕ್ಕೇನು ಗೊತ್ತಿಲ್ಲ, ಎಲ್ಲಾದರೂ ಆಚೆ ಹೋದಾಗ ಅಕ್ಕಿ ಕೊಡ್ತಾ ಇದ್ದೀವಿ, ಹೆಣ್ಮಕ್ಳಿಗೆ ಸೀರೆ ಕೊಡ್ತಾ ಇದ್ದೀವಿ, ಉಚಿತ ವಿದ್ಯುತ್ತು, ಬಸ್ಸು, ಇವೆಲ್ಲ ಬರೀ ಬೊಗಳೆ ಮಾತಷ್ಟೇ. ಇಲ್ಲಿ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಬಂದಂಥ ಬೆಸ್ಕಾಮು ಮತ್ತು ಠೇವಣಿ ಮೊಬೈಲ್ಗಳನ್ನ ಮೊದಲು ಒಂದು ರೇಂಜಲ್ಲಿತ್ತು, ಇವಾಗ ಇನ್ನೂ ರೇಂಜ್ ಜಾಸ್ತಿ ಮಾಡಿದ್ರು ಇವರು ಬಂದ ಮೇಲೆ. ಒಂದು HP LT5ಅಲ್ಲಿ ಏನೋ ಕೈಗಾರಿಕಾ ಉದ್ದೇಶಕ್ಕೆ ಸರ್ವಿಸ್ ತೊಗೊಳ್ಳುವಾಗ ಆ ಸರ್ಕಾರ ಇದ್ದ ಬೇರೆ ಸರ್ಕಾರಗಳಿದ್ದಾಗ ಒಂದು 500 ರೂಪಾಯಿ ಸರ್ವಿಸ್ ಲೈನ್ ಚಾರ್ಜು ಅಂತೇಳಿ ಒಂದು 650 ರೂಪಾಯಿ ಕಟ್ಸ್ಕೊತಾ ಇದ್ರು. ಈಗಿನ ಸರ್ಕಾರ ಬಂದ ಮೇಲೆ ಒಂದು ಕಿಲೋವ್ಯಾಟ್ಗೆ ನಗರ ಪ್ರದೇಶದಲ್ಲಿ 7,000 ಚಿಲ್ಲರೆ ಕಟ್ಸ್ಕೊತಾ ಇದ್ದಾರೆ. 650 ರೂಪಾಯಿ ಇದ್ದಂಥ ಒಂದು ಇದನ್ನು ಇವರು 7,500 ಕಟ್ಸ್ಕೊತಾ ಇದ್ದಾರೆ.
ಜನಗಳನ್ನ ಹೆಂಗೆ ಮರಳು ಮಾಡಬೇಕು ಅಂತೇಳಿ ಈ ಸರ್ಕಾರಕ್ಕೆ ಚೆನ್ನಾಗಿ ಗೊತ್ತಿದೆ. ಇಷ್ಟೆಲ್ಲ ಅವಾಂತರಗಳು ಮಾಡ್ಕೊಂಡು ಬಂದಂಥ ಈ ಸರ್ಕಾರ ಇವಾಗ ಹೊಸದಾಗಿ ವಿದ್ಯುತ್ ಮೀಟ್ರ್ಗಳನ್ನ ಅಳವಡಿಸ್ಬೇಕು ಅಂತ ಇಷ್ಟು ದಿವಸ ಬೊಮ್ಮಾಯಿ ಸರ್ಕಾರನ ಈ ಹಿಂದಿನ ಸರ್ಕಾರದಲ್ಲಿದ್ದಾಗ 900 ರೂಪಾಯಿ 980 ರೂಪಾಯಿಗೆ ಗೃಹ ಬಳಕೆ ವಿದ್ಯುತ್ ಮಾಪಕ ಕೊಡ್ತಾಯಿದ್ರು. ಮತ್ತು ಕೈಗಾರಿಕಾ ಉದ್ದೇಶಕ್ಕೆ ಕೊಡ್ತಾ ಇದ್ದಂಥ 3 ಪೇಸು ಮೀಟರ್ ಬಂದು 2490 ರೂಪಾಯಿ ಇತ್ತು. ಇವಾಗ ಹೊಸದಾಗಿ ದಾವಣಗೆರೆಯ ಧಾರವಾಡದಲ್ಲಿ ಯಾರೋ ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಅಂತೇಳಿ ಒಂದು ದೊಡ್ಡ 15,000 ರೂಪಾಯಿ ಕೋಟಿಗಳ ಅವ್ಯವಹಾರ ಮಾಡಿ ಇವರು ಸ್ಮಾರ್ಟ್ ಮೀಟ್ರು ಅಂತ ಹೇಳ್ಬಿಟ್ಟು 980 ರೂಪಾಯಿ ಇದ್ದಂಥ ಮೀಟ್ರನ್ನ 5200 ರೂಪಾಯಿ ಮಾಡಿದ್ದಾರೆ. 5200 ಮಾಡಿದ್ದಾರೆ. 2450 ರೂಪಾಯಿ ಇದ್ದಂಥ ಒಂದು 3 ಪೇಸ್ ಮೀಟ್ರನ್ನ 10,000 ಹತ್ರ ಹತ್ರ ಮಾಡಿ ಈ ಸರ್ಕಾರ ಹಗಲು ದರೋಡೆಗೆ ಇಳಿದಿದೆ. ಕ್ವಾಲಿಟಿ ವಿದ್ಯುತ್ ಸಂಪರ್ಕ ಅನ್ನುವ ಕ್ವಾಲಿಟಿ ವಿದ್ಯುತ್ತು ಸರಬರಾಜು ಮಾಡೋದು ಏನೂ ಇಲ್ಲ ಈ ಸರ್ಕಾರದಲ್ಲಿ. ಜನಗಳ ದುಡ್ಡನ್ನು ಅವರ ಮೂಲಭೂತ ಸೌಲಭ್ಯ ಏನಿದೆಯೋ ಅದನ್ನು ಅದರ ಹೆಸರಲ್ಲಿ ಇದನ್ನು ದುರುಪಯೋಗ ಪಡಿಸ್ಕೋತಾ ಇದ್ದಾರೆ ಇವರು. ಈ ಸರ್ಕಾರಕ್ಕೆ ಕನಿಷ್ಠ ರೈತರ ಕಾಳಜಿ ಆಗಲಿ, ಸಾಮಾನ್ಯ ಜನತೆ ಕಾಳಜಿ ಆಗಲಿ ಏನೂ ಇಲ್ಲ. ಬರೀ ದುಡ್ಡು ಮಾಡಬೇಕು, ಇಷ್ಟು ಬಿಟ್ಟು ಬೇರೆ ಇವರು ಏನೂ ಮಾಡ್ತಾ ಇಲ್ಲ.
ಅಲ್ಲ, ಈಗ ಹೈಕೋರ್ಟು ಪ್ರಶ್ನೆ ಮಾಡಿದೆ, ಫ್ರೀ ವಿದ್ಯುತ್ ಯಾರು ಕೇಳಿದ್ರು ಅಂತ. ಸ್ಮಾರ್ಟ್ ಮೀಟರ್ ಶುಲ್ಕಕ್ಕೆ ತಡೆ ನೀಡಿದೆ ಅಂತ. ಇದು ಹೇಗೆ ನೀವು ಅದನ್ನ ಸರ್ಕಾರಕ್ಕೆ ಒಂದು ಏನು ಮುಜುಗರನ,
ಸರ್ಕಾರಕ್ಕೆ ಒಂದು ರೀತಿ ತಪರಾಕಿ ಇದ್ದಂಗೆ ಇದು ಇದು ಹೈಕೋರ್ಟ್ ಕೊಟ್ಟಿರೋದು.
ಎಚ್ಚರಿಕೆನ?
ಹೈಕೋರ್ಟ್ ಇವರು ಸ್ಟಾರ್ಟಿಂಗಲ್ಲಿ ಹೇಳಿದಾಗ ಇವರು ಬರೀ ತಾತ್ಕಾಲಿಕ ಸಂಪರ್ಕಕ್ಕೆ ಮಾತ್ರ ಮೀಟ್ರು ಇದಾಕ್ತೀವಿ, ಸ್ಮಾರ್ಟ್ ಮೀಟ್ರ್ ಹಾಕ್ತೀವಿ, ಮತ್ತು ಪರ್ಮನೆಂಟ್ ಸರ್ವಿಸ್ಗೆ ಮಾಮೂಲಿ ಮೀಟ್ರು 900 ರೂಪಾಯಿದು ಹಾಕ್ತೀವಿ ಅಂತ ಹೇಳಿದ್ದು. ಅದಾದಮೇಲೆ ಫೆಬ್ರವರಿ 15ರ ನಂತರ ಯಾರೇ ಅರ್ಜಿಗಳು ಹಾಕಿದ್ರು ಕೂಡ ಏನು ವಿದ್ಯುತ್ ಸಂಪರ್ಕಕ್ಕೆ ಎಲ್ರಿಗೂ ಸ್ಮಾರ್ಟ್ ಮೀಟ್ರ್ಗಳೇ ಹಾಕ್ಕೋಬೇಕು ಅಂತೇಳಿ ಒಂದು ಕಾನೂನು ಮಾಡಿದ್ದಾರೆ ಇವರು. ಅದ್ರ ಜೊತೆಗೆ NOC ಇದು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂತ ಮಾಮೂಲಿಯಾಗಿ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಪಂಚಾಯತಿಗಳಲ್ಲಿ ಕೊಡ್ತಾಯಿದ್ರು. ಇವಾಗ ಏನು ಮಾಡಿದ್ದಾರೆ ಅಂದರೆ OC ಕೊಡಬೇಕು ಅಂತ, OC ತೊಗೊಂಡು ಬನ್ನಿ ಅಂತೇಳಿ ಮತ್ತೆ ದುಡ್ಡು ಜಾಸ್ತಿ ಕಟ್ಸ್ಕೊಳ್ಳೋಂಥದ್ದು. ಇದು ಶ್ರೀಸಾಮಾನ್ಯ ನಿಂಗಪ್ಪನ ಜೋಬಿಗೆ ಯಾವ ರೀತಿ ಕೈ ಹಾಕಬೇಕೋ ಆ ರೀತಿ ಸಿದ್ದರಾಮಯ್ಯನ ಸರ್ಕಾರ ಮಾಡ್ತಾಯಿದೆ.
ಏನು ಬರ್ತಾ ಇದೆ ಇವತ್ತಿನ ಮುಖ್ಯ?
ಇವಾಗ ಇವರೇನು ಇವಾಗ ಯಾವ ಉಚಿತ ವಿದ್ಯುತ್ ಕೊಡಿ ಅಂತ ಯಾರು ಕೇಳಿದ್ರು ಅಂತೇಳಿ ಹೈಕೋರ್ಟಲ್ಲಿ ಹೇಳಿದ್ದಾರೆ. ನಾಗಪ್ರಸನ್ನ ಅವರ ಇದರಲ್ಲಿ ಬಂದಿರೋದು. ಇದರಲ್ಲಿ ನಮಗೊಂದು ಸಂತೋಷ ಏನು ಅಂದರೆ, ನಮ್ಮ ಜಿಲ್ಲೆಯ ಮಹಿಳೆ ಒಬ್ಬರೇ ಇದಕ್ಕೊಂದು ಹೈಕೋರ್ಟಲ್ಲಿ ಒಂದು ಅಪ್ಲಿಕೇಶನ್ ಹಾಕಿದ್ರು ಅಂತ. ಒಬ್ಬ ಹೆಣ್ಣು ಮಗುಗಿರುವಂಥ ಧೈರ್ಯ ಈ ಸಿದ್ದರಾಮಯ್ಯನಂಥ ಸೋಗ್ಲಾಡಿ ರಾಜಕಾರಣಿಗಿಲ್ಲ. ಈ ಸಿದ್ಲಘಟ್ಟದ ಮಹಿಳೆ ಹಾಕಿದ್ದ ಕೇಸ್ ಮೇಲೆ ಇವತ್ತು ಹೈಕೋರ್ಟ್ ಈ ಆರ್ಡರ್ ಕೊಟ್ಟಿದೆ.
ಏನಂತ ಓದಿ?
ಇವರು 10,000 ಮೌಲ್ಯದ ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ ಬೆಸ್ಕಾಂ ನೀಡಿದ್ದ ನೋಟಿಸ್ ಪ್ರಶ್ನಿಸಿದ್ದ ದೊಡ್ಡಬಳ್ಳಾಪುರ ಮಹಿಳೆ.
ಈ ವಿಚಾರಣೆ ವೇಳೆ ಬೆಸ್ಕಾಂ ಹಾಗೂ ರಾಜ್ಯ ಸರ್ಕಾರದ ಕ್ರಮವನ್ನು ಘನ ನ್ಯಾಯಾಲಯ ತರಾಟೆಗೆ ತಗೊಂಡು ಇದಕ್ಕೆ ಮಧ್ಯಂತರ ತಡೆ ನೀಡಿದೆ. ನೀಡಿ ಗ್ರಾಹಕರ ಹಿತಾಸಕ್ತಿಯನ್ನು ನಮ್ಮ ಹೈಕೋರ್ಟು ಕಾಪಾಡಿದೆ.